ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಗೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಟೈಮು ಟೆನ್ ತರ್ಟಿ ಆಗ್ತಾ ಬಂತು, ಊರಿಗೆ ಹೊರಡಬೇಕು. ಆ್ಯಂಡ್ ಇವತ್ತು ನನ್ನ ಬರ್ಡೇ. ಸೊ ಹಾಗಾಗಿ ಸಂಜೆ ಹೋಗಬೇಕಿತ್ತು ಇಲ್ಲಿಂದ. ಸೊ ಬರ್ಡೇ ಅಲ್ವಾ, ಮಗನೂ ನೋಡಬೇಕು, ಮಗ ಇಲ್ಲ ಮಗಳಿದ್ದಾಳೆ. ಸೊ ಹಂಗಾಗಿ ಹೋಗಿ ಹೋಗೋಣ ಅಂತ ಹೇಳಿ ಬೆಳಗ್ಗೆನೇ ತಿಂಡಿ ತಿನ್ಕೊಂಡು ರೆಡಿಯಾಗಿದ್ದೀನಿ. ಸೊ ಈಗ ಹೊರಡಬೇಕು ಆ್ಯಂಡ್ ವ್ಲಾಗ್ನು ಕೂಡ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫಂಕ್ಷನ್ ಬಂದಾಗಿಂದ ಸ್ವಲ್ಪ ಅವಳಿಗೂ ಕೂಡ ಸ್ಟ್ರೈನ್ ಆಗಿಬಿಟ್ಟಿದೆ ಆ್ಯಂಡ್ ಕೋಲ್ಡು ಕೂಡ ಆಗಿಬಿಟ್ಟಿದೆ. ಸೊ ಇವಾಗ ಅವಳಿಗೆ ಸ್ವಲ್ಪ ಸಿರಪ್ಗಳನ್ನೆಲ್ಲ ಹಾಕಿ ಹಾಗೆ ಫೇಸ್ ವಾಶ್ನ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಡ್ರೆಸ್ ಚೇಂಜ್ ಮಾಡಿ ಅದರ ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಸ್ಮೈಲ್ ಮಾಡು ಬಂಗಾರಿ. ಹಾಯ್, ಎಲ್ಲಿಗೆ ಹೋಗ್ತಿದ್ವಿ ಈಗ? ಹ್ಞೂ ಸೊ ನಿನ್ನೆ ಜರ್ನಿ ತುಂಬ ಆಗಿದ್ದರಿಂದ ಸ್ವಲ್ಪ ಟಯರ್ಡ್, ನನಗೂ ಟಯರ್ಡ್ ಆಗಿಬಿಟ್ಟಿದೆ, ಅವಳಿಗೂ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇಬ್ಬರಿಗೂ ಕೋಲ್ಡು. ಊರಿಗೆ ಹೋಗಬೇಕು ನಾನು ಮಗನ ನೋಡೋಕ್ಕೆ ಅಂತ. ಸೊ ಅದಕ್ಕೆ ಬೇಗ ಬೇಗ ರೆಡಿಯಾಗಿ ವೆಯ್ಟ್ ಮಾಡ್ತಾ ಕೂತಿದ್ವಿ. ಹಸ್ಬೆಂಡ್ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಹೋದರು ಸಿಟಿಗೆ, ಬರೋ ತನಕ ರೆಡಿ ಆಗಿರಿ ಅಂತ. ಸೊ ರೆಡಿ ಆಗಿದ್ವಿ, ಅವ್ರು ಬಂದ ತಕ್ಷಣ ಹೊರಡೋದು.
ಎಲ್ಲ ಹೆಣ್ಮಕ್ಳಿಗೂ ಒಂಥರ ಅಮ್ಮನ ಮನೆಗೆ ಹೋಗೋದು ಒಂಥರ ಒಂಥರ ಖುಷಿ. ನನಗೂ ಕೂಡ ಎಷ್ಟು ಬೇಗ ಹೋಗ್ತೀನೋ, ಮಗನ ಬಿಟ್ಬಿಟ್ಟು ಬಂದಿದ್ದರಿಂದ ಅವನು ಕೂಡ ಫೋನ್ ಮಾಡಿದಾಗ ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ ಅಂತಿದ್ದ. ನಾವು ಬೆಳಗ್ಗೆನೇ ಹೊರಟಿದ್ದು, ಬಟ್ ಆದರೆ ಮನೆಯಿಂದ ಹೊರಗಡೆ ಬರೋದಿದೆಯಲ್ಲ, ಹೊರಟು ನಿಂತಿದ್ರು ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗೆ ಕೂಡ ನಾವು ಹೊರಟಾಗ ಲೆವೆನ್ ಲೆವೆನ್ ತರ್ಟಿನೇ ಆಗಿತ್ತು. ಸೊ ಫೈನಲಿ ಊರಿಗೂ ಕೂಡ ಬಂದ್ವಿ. ಬರೋ ತನಕ ನನ್ನ ಮಗ ಸೊ ವೆಯ್ಟ್ ಮಾಡ್ತಾ ಇದ್ದ. ಅವನಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳಿ ಅವರಪ್ಪ ಒಂದು ಸ್ವಲ್ಪ ಟೈಮ್ ಆಟ ಆಡ್ಸೋಣ, ಆಮೇಲೆ ಚಿಕ್ಕದಾಗಿ ನಾವು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಬರಬೇಕಾದ್ರೆ ಕೇಕ್ ತೊಗೊಂಡು ಬಂದಿದ್ವಿ. ಯೂಶ್ವಲಾಗಿ ಇತ್ತೀಚೆಗೆ ಸ್ವಲ್ಪ ಈ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಳ್ಳೋದು ಇಂಟ್ರೆಸ್ಟ್ ಕಡಿಮೆ, ಬಟ್ ಮಕ್ಕಳಿರೋದ್ರಿಂದ ಅವರಿಗೆ ಬರ್ತ್ಡೇ ಅಂತಂದರೆ ಮೇಯ್ನಾಗಿ ಅವ್ರದ್ದು ತಲೆಯಲ್ಲಿ ಥಾಟ್ ಬರೋದು ಕೇಕ್ ಸೆಲೆಬ್ರೇಷನ್, ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ. ಸೊ ಅವರಿಗೋಸ್ಕರನಾದ್ರೂ ಒಂದಷ್ಟು ನಮಗೂ ಒಂದು ಹ್ಯಾಪಿ ಮೂಮೆಂಟ್ಸ್ ಮಕ್ಕಳ ಜೊತೆಗೂ ಇರಲಿ ಅನ್ನೋ ಒಂದು ಇಂಟೆನ್ಷನಲ್ಲಿ ಒಂದು ಕೇಕ್ನ ತೊಗೊಂಡು ಬಂದಿದ್ವಿ, ಸಿಂಪಲಾಗಿರಲಿ ಅಂತ ಹೇಳಿ. ಸೊ ಈಗ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿಕೊಂಡು ನೆಕ್ಸ್ಟು ಊರಿಗೆ ಹೋಗಬೇಕು. ಆದರೆ ನನ್ನ ಮಗ ಕೇಕ್ ಕಟ್ ಮಾಡೋಕ್ಕೆ ಬಾಕ್ಸ್ನ ಓಪನ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಯೂಶ್ವಲಾಗಿ ಮಕ್ಕಳಿಗೆ ಕೇಕ್ ಎಷ್ಟು ತಿನ್ನಿಸ್ಬಾರ್ದು ಅಂತ ಅನ್ಕೊತೀವೋ ಅಷ್ಟು ಕೇಕ್ನ ಮಕ್ಕಳು ಹೆಚ್ಚು ತಿನ್ನೋಕ್ಕೆ ಅಭ್ಯಾಸ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಇಲ್ಲೂ ಹೇಗೇನೆ ಅವನಿಗೆ ಕಟ್ ಮಾಡೋದಕ್ಕಿಂತ ಅವ್ನು ಬೇಗ ಕೇಕ್ ತಿನ್ನಬೇಕು ಅನ್ನೋದೊಂದು ಹುಚ್ಚು ಕ್ಯೂರಿಯಾಸಿಟಿ. ಸೊ ಯಾವ್ದು ತೊಗೊಂಡು ಬಂದಿದ್ದೀರಾ, ಯಾವ ಕಲರ್ ಇದೆ, ಹೇಗೆ ಅಂತ ವಿಪರೀತ ಕ್ವಶನ್ಗಳನ್ನ ಕೇಳ್ತಾ ಇದ್ದ. ನಮಗೂ ಕೂಡ ಸ್ವಲ್ಪ ನೈಟು ಬಂದಿದ್ದು ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಆ್ಯಂಡ್ ಬಂದಾಗ ತುಂಬಾ ಸ್ಟ್ರೈನ್ ಆಗಿಬಿಟ್ಟಿತ್ತು. ಹೆಚ್ಚು ವೀಡಿಯೋಗಳ್ನು ಕೂಡ ಮಾಡ್ಕೊಂಡಿರಲಿಲ್ಲ. ಆ್ಯಂಡ್ ಸ್ಟ್ರೈನ್ ಆಗಿದ್ದರಿಂದ ನಮಗೂ ಕೂಡ ಈ ಕೇಕ್ ತಿನ್ನೋ ಅಂಥದ್ದು ಇಂಟ್ರೆಸ್ಟೇ ಹೊರಟೋಗ್ಬಿಟ್ಟಿತ್ತು. ಬಟ್ ಇರಲಿ ಅಂತ ಹೇಳಿ ಹುಷಾರಿಲ್ಲದೆ ಇದ್ದಿದ್ದರಿಂದ ಪೇಸ್ಟ್ರಿ ಬೇಡ ಅಂತ ನಾರ್ಮಲಾಗಿ ವೆನಿಲಾ ಫ್ಲೇವರ್ದು ಕೇಕ್ ತೊಗೊಂಡು ಬಂದಿದ್ದೆ. ಆ್ಯಂಡ್ ಮಕ್ಕಳನ್ನೂ ಕೂರಿಸ್ಕೊಂಡು ಜೊತೆಗೆ ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡ್ಕೊಂಡು ಊರಿಗೆ ಹೊರಡೋಣ ಅನ್ನೋದೊಂದು, ಹೋಗಿ ರೆಸ್ಟ್ ಮಾಡಬೇಕು ಅನ್ನೋದೊಂದು ಥಾಟ್ ತಲೆಯಲ್ಲಿತ್ತು. ನನಗೆ ಬರ್ಡೇ birthday celebration, birthday ಖುಷಿ, ಆ ಈ ಸ್ಟ್ರೆಸ್ಸಿಗೆ ಮತ್ತು ತುಂಬಾ ಜರ್ನಿಗೆ ಸ್ಟ್ರೈನಿಗೆ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಬಟ್ ಏನಾದ್ರೂ ಬರ್ಡೇ ದಿನ ಒಂಥರ ಆ ಸೆಲೆಬ್ರೇಷನ್, ಆ ಖುಷಿನೇ ಬೇರೆ. ಆ್ಯಂಡ್ ಅವನು ಕೂಡ ಬೆಳಗ್ಗೆಯಿಂದನೂ ಇವತ್ತು ಅಮ್ಮನ ಬರ್ಡೇ, ಅಮ್ಮ ಬೇಗ ಬರ್ತಾಳೆ ಆ್ಯಂಡ್ ಕೇಕ್ ತರ್ತಾಳೆ, ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋ ಒಂದು ಖುಷಿ ಇರುತ್ತಲ್ವ. ಸೊ ಅದನ್ನು ನೋಡಬೇಕು. ಆ್ಯಂಡ್ ಅವನ ಮುಖದಲ್ಲೂ ಆ ಖುಷಿ, ಆ ಒಂದು ಏನು ಹೇಳ್ತಾರೆ, ಒಂದು ಆ ಸೆಲೆಬ್ರೇಷನ್ ಮಕ್ಕಳು ಅದ್ರಲ್ಲಿ ಮುಖದಲ್ಲಿ ಬರೋವಂಥ ಆ ಒಂದು ಎಕ್ಸ್ಪ್ರೆಷನ್ಗಳನ್ನ ಒಂಥರ ಮಿಸ್ ಮಾಡ್ಕೊಳ್ಳೋಕ್ಕೆಲ್ಲ ನನ್ನ ನನಗೆ ಪರ್ಸ್ನಲಾಗಿ ನನಗೆ ನನ್ನ ಹಸ್ಬೆಂಡಿಗೆ ಇಷ್ಟ ಆಗಲ್ಲ. ಸೊ ಫೈನಲಿ ಬಂದು ಸಿಂಪಲ್ ಆಗಿರಲಿ ಅಂತ ಹೇಳಿ ಸೆಲೆಬ್ರೇಷನ್ ಮಾಡಿಕೊಂಡೆ. ಅಪ್ಪ ಇರಲಿಲ್ಲ. ಸೊ ಇವಾಗೆಲ್ಲ ಸ್ವಲ್ಪ ಮದುವೆ ಬ್ಯುಸಿ ಇದ್ದಿದ್ದರಿಂದ ಸೊ ಹೊರಗಡೆ ಹೋಗಿದ್ರು. ನಂಗೆ ಯೂಶ್ವಲಾಗಿ ಈ ಥರ ಎಲ್ಲ ಸೆಲೆಬ್ರೇಷನ್ ಇದ್ದಾಗ ಅಪ್ಪ ಅಮ್ಮ ಎಲ್ಲ ಇರಬೇಕು. ಬಟ್ ಊರಿಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಇರಲಿ ಬಿಡು ಅಂತ ಹೇಳಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿಕೊಂಡೆ. ಈಗ ಊರಿಗೆ ಹೋಗಬೇಕು. ಈಗ ಹೋಗ್ತಾ ಆನ್ the way Ganesha ಟೆಂಪಲಿಗಾದರೂ ಹೋಗಿ ಬರೋಣ, ಬರ್ಡೇ ಆಗಿರೋದ್ರಿಂದ ಹೋಗಿ ಸಿಂಪಲಾಗಾದರೂ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಈಗ ಹೊರಟಿದ್ದೀನಿ. ಆ್ಯಂಡ್ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಯ್. ಸೊ ಆನ್ the way ದೇವಸ್ಥಾನ ಇದೆ, ಸಂತಾನ ಗಣಪತಿ ದೇವಸ್ಥಾನ. ಸೊ ಅಲ್ಲಿಗೆ ಬಂದಿದ್ದೀವಿ. ಇವಾಗ ದರ್ಶನ ಮುಗಿಸ್ಕೊಂಡು ಹೊರಡಬೇಕು. ಏನದು?
ಸೊ ಅವಳಿಗೆ ಸ್ವಲ್ಪ ವಾಕ್ ಮಾಡೋದೆಲ್ಲ ತುಂಬ ಇಷ್ಟ. ಆಮೇಲೆ ಅವರಪ್ಪ ಹೆಚ್ಚು ಟೈಮ್ ಕೊಡೋದು ತುಂಬ ಕಡಿಮೆ. ಸೊ ಹಾಂ ಹಾಂ ತುಂಬಾ ವಿಶಾಲವಾಗಿರೋದ್ರಿಂದ ಟೆಂಪಲ್ ಓಡಾಡೋಕ್ಕೂ ಕೂಡ ಇಷ್ಟ ಅವಳಿಗೆ. ಸೊ ಹಾಗಾಗಿ ಸ್ವಲ್ಪ ಎಂಜಾಯ್ ಮಾಡ್ತಿದ್ದಾಳೆ. ಸೊ ಪ್ರಸಾದನೂ ಕೂಡ ಕೊಟ್ಟರು. ಸೊ ಈಗ ಅದನ್ನು ತಗೊಂಡು ಮನೆಗೆ ಹೊರಡಬೇಕು. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಈಗ ಮುಗಿಸ್ಕೊಂಡು ಈಗ ಮನೆಗೆ ಹೊರಡಬೇಕು. ಮನೆ ಹತ್ತಿರ ಇರೋದ್ರಿಂದ ಸೊ ಆರಾಮಾಗಿ ಅಂದವೇ ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ಇವತ್ತು ಬರ್ಡೇ ಆಗಿರೋದ್ರಿಂದ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಹೆಚ್ಚು ಕ್ರೌಡ್ ಇರೋಲ್ಲ ಬೇರೆ ಟೈಮಲ್ಲಿ. ಅವಾಗವಾಗ ಬರ್ತಾ ಇರ್ತೀವಿ, ಬಟ್ ತುಂಬ ದಿನನೇ ಆಗ್ಬಿಟ್ಟಿತ್ತು. ಸೊ ಬರ್ಡೇ ಇರೋದ್ರಿಂದ ಲಾಸ್ಟ್ ಟೈಮ್ ಗಣೇಶ ಹಬ್ಬಕ್ಕೆ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಬರ್ಡೇ ದಿನನಾದರೂ ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ದರ್ಶನ ಕೂಡ ಯಾರೂ ಇರಲಿಲ್ಲ. ಸೊ ಹಾಗಾಗಿ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಹೊತ್ತು ಇದ್ದು ಕೂಡ ಇವಾಗ ಹೊರಡಬೇಕು. ಆ್ಯಂಡ್ ಮಗಳು ಆಟ ಆಡ್ತಿದ್ದಾಳೆ ಇಲ್ಲೇ. ಸ್ವಲ್ಪ ಓಡಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆಯಲ್ಲ, ಹಾಗಾಗಿ ಓಡಾಡ್ತಾ ಇದ್ದಾಳೆ ಅವ್ರ ಅಪ್ಪನ ಜೊತೆಗೆ. ಮಕ್ಕಳಿಗೆ ಈ ರೀತಿ ಸ್ವಲ್ಪ ಓಡಾಡೋಕ್ಕೆಲ್ಲ ಸ್ಪೇಸ್ ಇತ್ತು ಅಂತಂದರೆ ಸ್ವಲ್ಪ ಖುಷಿ ಪಡ್ತಾರೆ. ಸೊ ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ಅಂದವೇ ನಂಜನಗೂಡು ಊಟಿ ರೋಡಲ್ಲಿ ಏನಾದ್ರು ಹೋಯ್ತಾ ಅಂತಂದರೆ ಈ ಪ್ಲೇಸಿಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ಜೊತೆಗೆ ಹಿಂದ್ಗಡೆ ಶಿವಂದು ಒಂದು ಕಲ್ಯಾಣಿಯಲ್ಲಿ ಕೂಡ ಇಟ್ಟು ತುಂಬಾ ಚೆನ್ನಾಗಿದೆ ಅದೊಂದು ಪ್ಲೇಸು. ಬಟ್ ಇಷ್ಟೊತ್ತು ಮೇಲೆ ಹೋಗೋದು ಬೇಡ ಕಲ್ಯಾಣಿ ಹತ್ರ ಅಂತ ಹೇಳಿ ಅಲ್ಲಿಗೆ ಹೋಗಲಿಲ್ಲ. ಇಲ್ಲೇ ಸರೌಂಡಿಂಗ್ಸೇನೆ ಒಂದೆರಡು ರೌಂಡ್ ಓಡಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.